4 ದಿನಗಳ ಪರ್ಯಂತರವಾಗಿ ತಮ್ಮ ಒಂದು ಮೌಲ್ಯಗಳನ್ನು, ಜೀವನದ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡಿರತಕ್ಕಂಥ ಸಾದಾ ಸಬ್ಕೋ ಜಾದಾ ಅಂತ. ಎಷ್ಟು ಸಾದಾ ಅದಾರಂದ್ರೂ ಸಹಿತ ಅವರು ಒಂದೊಂದು ಶಬ್ದ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅಂದ್ರೆ ನಮ್ಮ ಜೀವನನೇ ಪಾವನ ಪುಣ್ಯಾತ್ಮರೇ. ಇವು ಎಲ್ಲಿಯೂ ಸಿಗೋದಿಲ್ಲ ಇಂಥ ಮಾತು, ಅದನ್ನ ಲಕ್ಷ ಇಟ್ಕೋರಿ ನೀವು. ನಿಮಗೇನು ಬೇಕಾದ್ರೆ ಡ್ಯಾನ್ಸ್ ಸಿಗ್ಬೋದು, ಅದೇನು ಏನು ಬೇಕಾದೆಲ್ಲ ಸಿಗ್ಬೋದು ಕರೆ. ಈಗೇ ನಮ್ಮ ಅಮರೇಶ್ವರ ಅಪ್ಪಗಳು 4 ದಿನಗಳ ಪರ್ಯಂತರವಾಗಿ ಏನು ಜೀವನದ ಮೌಲ್ಯಗಳನ್ನು ನೀವು ಅದನ್ನ ಜೀವನದಾಗ ಅಳವಡಿಸ್ಕೊಂಡಿಲ್ಲೋ, ನೀವು ಕೈಲಾಸಕ್ಕೆ ಹೋಗಬೇಡ್ರಿ, ಕೈಲಾಸ ಇಲ್ಲಿ ಬರ್ತದ, ಕೈಲಾಸ ಇಲ್ಲಿ ಬರ್ತದ. ಏನು 12ನೇ ಶತಮಾನದಲ್ಲಿ ಏನು ಶರಣರು ಮಾಡಿ ಹೋದ್ರಲ್ಲ, ಸಂತರು ಮಾಡಿ ಹೋದ್ರಲ್ಲ, ಅದನ್ನು ನಮ್ಮ ಅಮರೇಶ್ವರ ಅಜ್ಜಾರು ಈ ಕೌಲಗುಡ್ಡ ಗ್ರಾಮದಲ್ಲಿ ಮಾಡತ್ತಾರ. ನಿಮ್ಮಂಥ ಪುಣ್ಯವಂತರು ಯಾರು ಇಲ್ಲ ಪುಣ್ಯಾತ್ಮರೇ. ಯಾಕಂದ್ರೆ ಇಂಥ ಗುರುಗಳು ಸಿಗೋದು ಬಹಳ ಕಠಿಣ ಅದ. ಅಂತ ಒಂದು ಇಲ್ಲಿ ಒಂದು ಜೀವನದ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ನಾವು ಅದನ್ನು ಈ ಕೆಲಸ ಮಾಡತ್ತಾರ. ಇದೊಂದು ಫ್ಯಾಕ್ಟ್ರಿ, ನಮ್ಮನ್ನು ನಾವು ಸುಧಾರಣೆ ಮಾಡ್ಕೊಳಕ್ ಹೆಂಗ ಕೆಂಪೌಡ್ ಫ್ಯಾಕ್ಟ್ರಿ ಐತ್ಲೆ ಸಕ್ಕರೆ ತಯಾರು ಮಾಡಕ್ಕೆ, ಹಂಗ ಮನುಷ್ಯ ಹೋಗಿ ಮಹಾದೇವನಾಗಬೇಕಾಗಿತ್ತಂದ್ರೆ ಎಲ್ಲಾರು ಎಲ್ಲಿ ಬರ್ಬೇಕಂದ್ರೆ ಕೌಲ್ಗುಡ್ಡಕ್ಕೆ ಬರ್ಬೇಕು, ಇಲ್ಲಿ ಬರ್ಬೇಕು ನೋಡು. ನಿಮ್ಮ ದುಷ್ಟ ದುರ್ಗುಣಗಳನ್ನೆಲ್ಲ ಹೋಗಲಾಡಿಸಿ ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನ ಹೇಳೋರು ಬಹಳ ಕಡಿಮೆ ಇದ್ದಾರೆ. ಎಲ್ಲರೂ ಪೂರ್ವದಲ್ಲಿ ಹೇಳ್ದಂಗ ದಾಬಾ ಬಾರಿಗೆನ ಕರ್ಕೊಂಡು ಹೋಗೋರು ಭಾಳ ಮಂದಿ ಇದಾರೆ. ಆದರೂ ಸಹಿತ ಇಲ್ಲಿ ಬಂದು ಇಂಥ ಒಂದು ತತ್ವ ಚಿಂತನ ನಡೆದದಲ್ಲ, ನಂಗೆ ಭಾಳ ಖುಷಿ ಆಯ್ತು. ಮೊದಲು ಪತ್ರಿಕೆ ನೋಡಿನ ಭಾಳ ಖುಷಿ ಆಯ್ತು ನನಗೆ. ಏನೆಲ್ಲ ಹೇಳೋರು ಭಾಳ ಅದಾರ, ಆದ್ರೆ ಜೀವನದ ಮೌಲ್ಯಗಳು ನಡೆದವಲ್ಲ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಅವರಿವರೆನ್ನದೇ ಸರ್ವ ಪೂಜ್ಯರಿಗೂ ವಂದಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಂಗೀತ ಸೇವೆಯನ್ನು ನೀಡಿರುವ ಸಂಗೀತ ಬಳಗಕ್ಕೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಪುಣ್ಯಾತ್ಮರೇ. ಯಾಕಂದ್ರೆ ಭವ್ಯವಾಗಿರತಕ್ಕಂಥ ದಿವ್ಯವಾದ ಕಾರ್ಯಕ್ರಮ, ಅದ್ರಾಗ ಇದೊಂದು ಎಕ್ಸ್ಟ್ರಾಡಿನರಿ ಕಾರ್ಯಕ್ರಮ ಅಂದ್ರೂ ಅಡ್ಡಿ ಇಲ್ಲ. ಯಾಕಂದ್ರೆ ಮನ್ಯಾಗಿನ ಅಂತಮ್ರನ ಅಕ್ಕಂಗ್ಯಾರಿಗೆ ಸೀರೆ ಉಡಿಸುವಾರ ಈಗಿನ ಕಾಲದಾಗ. ಅದಕ್ಕೆ ನನಗೂ ಒಂದು ಸ್ವಲ್ಪ ಕಣ್ಣೀರು ಬಂದು ಬಿಡ್ರಿ. ಯಾಕ ಎಲ್ಲ ಸಹಿ ಮಾಡ್ಕೊಂಡು ಸಹಿ ಆದಿಂದ ಎಲ್ಲರೂ ಜಿಗದಾಡು ಮಂದಿ ಭಾಳ ಅದಾರ. ಆದರೂ ಸಹಿತ ಕೌಲಗುಡ್ಡ ಹೆಣ್ಮಕ್ಳಿಗೆ ಸೀರೆಯಾಗಿ ಉಡುಗೊರೆ ಕೊಡತಕ್ಕಂಥ ನಮ್ಮ ಅಮರೇಶ್ವರಪ್ಪ ಹೃದಯ ಎಂತಾದಿರ್ಬೇಕ್ರಿ. ಸನ್ಯಾಸಿಗಳಾದವ್ರೆಲ್ಲ ಕೂಡ ಹಾಕೊಂಡು ಮಠ ತುಂಬಿಕೊಂಡು ಕೂತಿದ್ದಾರೆ ಈಗಿನ ಕಾಲದಾಗ.
ಮಠ ತುಂಬ್ಕೊಂಡು ಹತ್ತತ್ತು ಟೇಜ್ರಿ ಏನೋ ಬಂಗಾರ ಬೇಳೆ ಎಲ್ಲ ಇಟ್ಕೊಂಡು ತುಂಬ್ಕೊಂಡು ಕೂತಾರೆ. ಕೌಲ್ಗುಡ್ಡದಲ್ಲಿ ಎಷ್ಟು ಮಂದಿ ಹೆಣ್ಮಕ್ಳು ಅದಾರಲ್ಲ, ಅವ್ರಿಗೆಲ್ಲ ಸೀರೆಯಾಗಿ ಉಡುಗೊರೆ ಕೊಡ್ತಾರಂದ್ರೆ ಮಾತೃ ಹೃದಯ ಎಂಥದಿರ್ಬೇಕು ನಮ್ಮ ಅಪ್ಪಗೋದು. ವಿಚಾರ ಮಾಡ್ಯಾರೇನು ನೀವು? ಯಾಕೆ ಎಲ್ಲ ಸಂಗ್ರಹ ಬುದ್ಧಿ ಉಳ್ಳವ್ರು ಭಾಳ ಮಂದಿ ಅದಾರ ಜಗತ್ತಿನಲ್ಲಿ. ಆದರೂ ಸಹಿತ ನಮ್ಮ ಅಮರೇಶ್ವರ ಅಪ್ಪಗಳು ನನಗೂ ಒಂದು ಚಾನ್ಸ್ ಐತೈತೆ ಅಂತ, ನಾ ಯಾಕೆ ನನಗೊಂದು ಸೀರೆ ಬರ್ತೈತಿ. ಹೆಣ್ಮಕ್ಳು ಇದನ್ನ ವಿಚಾರ ಪೂರ್ವದಲ್ಲೇ ನಮ್ಮ ಇವ್ರು ಹೇಳ್ರಲ್ಲ, ನಮ್ಮ ತತ್ವ ಚಿಂತಕರು ಹೇಳ್ರಲ್ಲ, ನಿಮಗೇನಿಲ್ರಿ, ನಮಗೆ ಸೀರೆ ಬರ್ತೈತಿ. ಯಾಕಂದ್ರೆ ನಮಗೂ ಕೌಲ್ಗುಡ್ ತವ್ರ ಮನಿ ಅಂತ ಹೇಳಿಲ್ಲ ನಾ ಮೊನ್ನೆ ಹಿಂದಕ್ಕೆ ಬಂದಾಗನ, ನನಗೂ ಒಂದು ಚಾನ್ಸ್ ಐತೆ, ಸಿಗ್ತಾ ಇನ್ ನಾನು. ಯಾಕಂದ್ರೆ ಬೆನ್ನಿಗೆ ಬಿದ್ದ ಅಂತಂದ್ರ ನಾ ಈಗಿನ ಕಾಲದಲ್ಲಿ ಅಕ್ಕಂಗೇರನವಾರ್ರಿ, ಅಂತ ಕಾಲ ಬಂದೈತಿ ಇದು. ಈಗಿನ ಕಾಲ ಇಂಥದದ. ಅದಕ್ಕಾಗಿ ಹಳ್ಳಿಯ ನೋಟ ಹಳ್ಳಿಯ ಊಟ ಅಂತ ಕಾರ್ಯಕ್ರಮ ಇಟ್ಕೊಂಡಾರ ಅವರು. ನೀವು ಬದುಕಬೇಕಾಗಿತ್ತು, ಆತ್ಮೀಯತೆ ಸಮಾಧಾನ ಸಂತೋಷ ಇರ್ಬೇಕಾಗಿತ್ತಂದ್ರೆ ಹಳ್ಳ್ಯಾಗ ಬದುಕ್ರಿ, ಒಂದ ಮಾತು. ಇಲ್ಲ ಎಲ್ಲ ರೊಕ್ಕ ಕೊಟ್ಟು ತಗೋತಾನಂದ್ರೆ ಸಿಟಿಗೆ ಹೋಗ್ರಿ. ಹೆಂಗ್ ಮಾಡೋರ? ಒಂದ್ ಗ್ಲಾಸ್ ಎಲ್ಲರ ನೀರು ಸಿಗ್ತಿದ್ವು ಅಂದ್ರೆ ರೊಕ್ಕ ಇಲ್ದಾವ ಎಲ್ಲಿ ಸಿಗ್ತಾವ ಅಂದ್ರೆ ಹಳ್ಳ್ಯಾಗ ಸಿಗ್ತಾವ. ಒಂದ್ ಗ್ಲಾಸ್ ಮಜ್ಜಿಗೆ ಎಲ್ಲಿ ಸಿಗ್ತಾವ ಅಂದ್ರೆ ಹಳ್ಳ್ಯಾಗ ಸಿಗ್ತಾವ. ನಿಮ್ಮ ನೀರಡಿಕೆ ಆಗೈತೆ ಹೋಗ್ರಿ ಹೋಟೆಲ್ದಾಗ ಹೊರ ಬರೀ ನೀರು ನಿಮಗೆ ಯಾರು ಕೊಡೋದಿಲ್ಲ. ನೀವ್ ಏನಾರ ತಗೊಂಡಾಗ ನೀರು ಕೊಡ್ತಾರ ಅವ್ರು, ಕೊಡ್ತಾರಿಲ್ರಿ. ಆದ್ರೆ ಹಳ್ಳಿಯ ಜೀವನ ಅನ್ನತಕ್ಕಂಥದ್ದು ಏನು ಸಂಸ್ಕೃತಿ, ಏನು ಧರ್ಮ, ಏನದ ಅದೆಲ್ಲ ಎಲ್ಲಿ ನಿಂತದ ಅಂದ್ರೆ ಈಗಿನ ಕಾಲದಲ್ಲಿ ಹಳ್ಳಿಯಲ್ಲಿ ನಿಂತದ. ಪುಣ್ಯಾತ್ಮರ, ಇದನ್ನ ಲಕ್ಷ ಇಡ್ಬೇಕು ನಾವು. ಅದಕ್ಕನ್ನ ಎಲ್ಲರಿಗೂ ಹೇಳ್ತಿರ್ತಾನೆ, ಎಲ್ಲರೂ ಸಿಟಿ ಸಿಟಿ ಅನ್ನತ್ತವ ನಾವು. ಏನಿಲ್ಲ, ಒಂದು 10-20 ಸಾವಿರ ರೂಪಾಯಿ ಪಗಾರ ಇರ್ತೈತಿ, ಸಿಟಿಯಾಗ ಮನಿ ಮಾಡ್ತಾರೆ, ಎಲ್ಲ ಕೊಂಡ ತಗೋದು, ನೀರು ಕೊಂಡ ತಗೋದು, ಎಲ್ಲ ಕೊಂಡು ತಗೋದು. ಆದ್ರೆ ನಮ್ಮ ಹಳ್ಳಿ ವಾತಾವರಣ ಎಂಥದಂದ್ರೆ ನೀವು ನೋಡ್ರಿ, ಆಕ್ಸಿಜನ್ ಕಡಿಮೆ ಆಗಿ ಎಷ್ಟೋ ಜನ ಕೊರೋನಾದಾಗ ತೀರ್ಕೊಂಡ್ರು. ಆದ್ರೆ ಗಿಡಕ್ಕೆ ಕೆಳಗೆ ಮಲಗಿರಂದ್ರೆ ನಿಮ್ಗೆ ಆಕ್ಸಿಜನ್ ತಾನಾಗೆ ಸಿಗ್ತೈತಿ. ಅದೆಲ್ಲಿ? ಹಳ್ಳ್ಯಾಗ ಸಿಗ್ತದ ಪುಣ್ಯಾತ್ಮರೇ. ಭೌತಿಕ ದೃಷ್ಟಿಯಿಂದನೂ ಸಹಿತ ಮತ್ತು ಮಾನಸಿಕ ದೃಷ್ಟಿಯಿಂದ, ಸಂಸ್ಕಾರದ ದೃಷ್ಟಿಯಿಂದ ಏನದ ಅಂದ್ರೆ ನಮ್ದು ಹಳ್ಳಿ ಭಾಳ ಒಳ್ಳೆಯದದ, ಒಳ್ಳೆಯದದ ನೋಡ್ರಿ. ಬಿಲ್ಡಿಂಗ್ ದೊಡ್ಡ ಇರಬಹುದು, ಮನೆ ದೊಡ್ಡ ಇರಬಹುದು, ಆದ್ರೆ ಸಿಟಿ ಒಳಗಿನ ಮಂದಿ ಮನಸ್ಸು ಸಣ್ಣ ಇರ್ತಾವ, ಸಣ್ಣ ಇರ್ತಾವ. ನಾವು ಭಾಳ ಪರೀಕ್ಷೆ ಮಾಡೇನಿ. ಒಂದು ಊರಿಗೆ ಹೋಗಿನಿ, ಆ ಊರ ಹೆಸರು ಹೇಳೋದಿಲ್ಲ ನಿಮಗೆ. ಯಾಕ ಆ ಊರಿಗೆ ನಿಮಗೆ ಬಿಗ್ತಾನಾಗಿತ್ತಂದ್ರೆ ಮತ್ತು ಉಮ್ರಾನಿ ಅಮ್ಮಾರು ಹಿಂಗೆ ಅನಾಥರ ಅನ್ಸ್ಕೊಲೇನ? ಹೇಳುದಿಲ್ಲ. ಮನೆ ಭಾಳ ದೊಡ್ಡದಿತ್ತು ಪುಣ್ಯಾತ್ಮರೇ, ಮನೆ ಭಾಳ ದೊಡ್ಡದಿತ್ತು ಖರೆ. ಶನಿಮಾ ಟಾಕಿದಂಗೆ ಮನೆ ಐತಿ, ಎಲ್ಲಾ ತೋರ್ಸ್ರ. ಆ ರೂಮ್ ಈ ರೂಮ್ ಏನೇನೋ ಬಂದ ನೋಡ್ರಿ, ಕಿಚನ್ ಹಾಲ ಏನೆಲ್ಲ ತೋರ್ಸ್ರು. ಎಲ್ಲ ತೋರ್ಸಿ ತೋರ್ಸಿ ಕೊನೆಗೆ ಹಂಗ ಹೊರಗೆ ಹಾಕಿಬಿಟ್ರು ಅವ್ರು. ಒಂದ್ ಚರಿ ನೀರು ಕೊಡ್ಲಿಲ್ಲ, ಒಂದು ಕಪ್ ಚಾನು ಕೊಡ್ಲಿಲ್ಲ. ಅದ ಹಳ್ಳ್ಯಾಗ ಹೋಗ್ರಿ ನೀವು, ಮುರುಕು ಗುಡಿಸಲು ಇರ್ತೈತೆ ಅಲ್ಲಿ.
ಮುರುಕು ಗುಡಿಸಲು ಇರ್ತೈತೆ. ಅವ್ರಿಗೆ ಸಂಬಂಧಪಟ್ಟ ಭೌತಿಕವಾಗಿ ಬಡತನ ಇರಬಹುದು, ಆದ್ರೆ ಹಳ್ಳಿಯ ಮಂದಿ ಮನಸ್ಸು ಬಹಳ ದೊಡ್ಡದಿರ್ತೈತಿ, ಮನಸ್ಸು ಬಹಳ ದೊಡ್ಡದಿರ್ತದೆ. ಪುಣ್ಯಾತ್ಮರು ಲಕ್ಷ ಇರ್ಬೇಕು. ಅದಕ್ಕಾಗಿ ಅಂದ್ರೆ ಅವ್ರು ಮನೆ ನೋಡ ಬಡವರು, ಮನ ನೋಡ ಘನ. ಬಸವಣ್ಣಪ್ಪ ಹೇಳ್ತಾ ಇದ್ದಾನೆ, ಮನೆ ಬಡತನ ಇರ್ಬೋದು, ಆದ್ರೆ ಮನಸ್ಸು ದೊಡ್ಡ ಇರ್ತಾವ ಪುಣ್ಯಾತ್ಮರ ಹಳ್ಳಿಯಾಗಿನವರು. ಸಿಟ್ಯಾಗ ಹೋಗಿರ್ಬೇಕಾರೆ ನೀವು, ನಾ ಹಾಸ್ಯಾಸ್ಪದಕ್ಕೆ ಒಂದು ದೃಷ್ಟಾಂತ ಹೇಳ್ತಿರ್ತೇನೆ, ನಾನು ಭಾಳ ಹೇಳ್ಬೇಕಂತ ಬಂದಿನ ಕರೆ ಟೈಮು ಭಾಳ ಆಗೈತಿ. ಇಬ್ರು ದೋಸ್ತ ಇದ್ರಿ, ದೋಸ್ತಿದ್ರು. ಅವ್ರಿಬ್ರು ಏನ್ ಮಾಡ್ರಿ ಅಂದ್ರೆ, ಇಬ್ರು ಒಂದಂತ ಹಿಡಿದು 10th ತನಕ ಕೂಡೆ ಸಾಲಿ ಕಲ್ತ್ರ ಅವ್ರು. ಕೂಡೆ ಸಾಲಿ ಕಲ್ತ್ರು. ಅದ್ರಾಗ ಒಬ್ಬ ಏನಿತ್ತಂದ್ರ, ಒಬ್ಬ ಒಕ್ಕಲ್ತನ ಮಾಡಕ್ ಚಾಲೂ ಮಾಡಿದವ. ಒಕ್ಕಲ್ತನ ಮಾಡಿದ, ಹೊಲ ಭಾಳ ಇತ್ತು, ನೀರಿದ್ದು, ಬಾವಿ ಇತ್ತು, ಹೊಳಿ ಇತ್ತು. ಅವನ ಜೋಡಿ ಕಲ್ಕೋತ್ ಕಲ್ಕೋತ್ ಹೋಗಿ ಅವ ಏನು ಮಾಡಿದ, ಒಬ್ಬ ದೊಡ್ಡವ PSI ಆದವ. PSI ಆದ. ಮತ್ತು ಅವ PSI ಆದವ ಹಳ್ಳ್ಯಾಗ ಹೆಂಗಿರ್ತಾನ್ರಿ, ಸಿಟ್ಯಾಗ ಹೋಗ್ಬೇಕಲ್ಲ ಅವ. ಸಿಟ್ಯಾಗ ಹೋಗಿ ಅಲ್ಲೇ ಬದುಕಿದ, ಅಲ್ಲೇ ಮನೆ ತಗೊಂಡ, ಅಲ್ಲೇ ಹೋಗ್ಬೇಕು. PSIನ ಹೆಣ್ಮಗಳು ಮದುವೆ ಆದ, ಅಲ್ಲೇ ಮಕ್ಕಳ ಶಿಕ್ಷಣ ಎಲ್ಲ ಚಾಲು ಆಗಿತ್ತು. ಶಿಕ್ಷಣ ಇರಬೇಕು, ಶಿಕ್ಷಣದ ಜೊತೆಗೆ ಸಂಸ್ಕಾರ ಇರಬೇಕು ಪುಣ್ಯಾತ್ಮರ. ಅಂದ್ರೆ ಆ ಶಿಕ್ಷಣಕ್ಕೆ ಬೆಲೆ ಅದ ಈಗಿನ ಕಾಲದಾಗ. ಬರೀ ಶಿಕ್ಷಣದ ತಲೆ ವಜ್ಜೆ ಆಗತ್ತಾವ, ನಮ್ಮ ಹೃದಯ ದೊಡ್ಡ ಆಗುವಲ್ಲು. ಹೃದಯ ನೋಡ್ರೆ ಸಣ್ಣ ಇರ್ತಾವ, ಬರೀ ಬ್ಯಾಗ್ ವಜ್ಜೆ ಆಗ್ಯಾವ ಹುಡುಗರಿಗೆ. ನೋಡ್ರಿಲ್ಲ, ಬ್ಯಾಗ್ ವಜ್ಜೆ ಆಗ್ಯಾವ. ಹಾ, ಖರೆ ಸಂಸ್ಕಾರ ಇರಬೇಕು. ಹೇಳಿಲ್ಲವ್ರ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಇವೆಲ್ಲ ಸಂಸ್ಕಾರ ನಮ್ಮಲ್ಲಿ ಇರ್ಬೇಕು. ಅವುಗ ಅವ್ವ ಅನ್ನುವಲ್ಲು ಈಗಿನ ಕಾಲದಾಗ, ಅಪ್ಪಗಪ್ಪ ಅನ್ನುವಾರ ಮಕ್ಕಳು ಪುಣ್ಯಾತ್ಮರು. ಎಂಥ ಶಿಕ್ಷಣ! ಅದಕ್ಕಾಗಿ ಇಲ್ಲಿ ಸಂಸ್ಕಾರ ಇರ್ಬೇಕು ನಮಗ. ಅವ ಏನ್ ಮಾಡಿದ ಅಂದ್ರೆ, PSI ಆದವ ಬೆಳಗಾವಂತ ಸಿಟಿಯಲ್ಲಿ ಉಳ್ಯಾಕತ್ತ. ಇವೇನ್ ಮಾಡಿದ ಅಂದ್ರೆ, ಬೆಳಗಾವದ ಸಮೀಪ ಒಂದ್ ಸ್ವಲ್ಪ ಹಳ್ಳಿ ಇತ್ತಿವ್. ಇವೇನ್ ಮಾಡಿದ ಅಂದ್ರೆ, ಬ್ಯಾಸ್ಗ್ಯಾಗ ಕಾಯಿಪಲ್ಲೆ ಹಚ್ಚಿದ. ಕಾಯಿಪಲ್ಲೆ ತಗೊಂಡ್ ಎಲ್ಲಿ ಹೋದ ಅಂದ್ರೆ, ಬೆಳಗಾವ್ ಅಂತ ಸಿಟಿಗೆ ಮಾರಾಕ್ ಹೋದ. ಹೋದ ಅದೇನಾಯ್ತಂದ್ರೆ, ಯಾರು ಗುತ್ತಿಗೆ ಕಾಯಿಪಲ್ಲೆ ತಗೋಲಿಲ್ಲ ಅವ್ರು. ಅವ್ರು ಏನ್ ಮಾಡ್ರು, ಮಾರ್ಕೋತ ಕೂತ ಆಟ್ರು. ಇವ್ ದೋಸ್ತ್ ಬಂದ, ಯಾರ್ರಿ? PSI. PSI ಬಂದ, ನೀ ಇಲ್ಲಿ ಯಾಕೋ, ನೀ ಇಲ್ಲಿ ಯಾಕೋ, ಯಾಕೆ ಚಡ್ಡಿ ದೋಸ್ತ್ರು ಇಬ್ಬರು ಚಿಕ್ಕಂದಿನಿಂದ ಕೂಡೆ ಸಾಲಿ ಕಲ್ತಿರು. ಇಲ್ಲ, ನಾ ಹಿಂಗ ಕಲ್ಕೋತ ಹೋದ್ನಿ, ನಾ PSI ಆದ್ನಿ. ಮತ್ ನೀ ಏನ್ ಮಾಡ್ತೆ ಅಂದ್ರೆ, ನಂದು ಒಕ್ಕಲ್ತನ ಐತಿ, ನಾ ಒಕ್ಕಲ್ತನ ಮಾಡ್ತಾ ಇದ್ದೇನಿ, ನಾ ಒಬ್ಬ ಮಗ, ನಂಗೆ ಎಲ್ಲಿ ಹೋಗಾನಾಗ್ಲಿಲ್ಲ, ಶಿಕ್ಷಣ ಮುಂದುವರಿಸ್ಲಿಲ್ಲ ಅಂತ ಮಾತಾಕತಿ. ಅದು ಇಲ್ಲೇ ನನ್ನ ಮನೆ ಐತಿ, ಒಂದ್ ಸ್ವಲ್ಪ ಹೋಗು ನಡಿ ಅಂದವ್. ಯಾರ್ರಿ? PSI ಅಂದ. ಅಂದ ಇವ್ ಹಂಗ ನೀರು ಹಾಸ್ಕೋತ ಬಸ್ ಬರೋಣ ಬಸ್ ಏರಿದ್ದ. ಬಸ್ ಏರಿದ್ದ, ಏರೊಳಗ ಕೈಯ ಕಾಲ ರಾಡಿ ಇವನು ಯೂನಿಫಾರ್ಮ್ ಅರಿವಿ ಅಂತ. ಮತ್ತೆ ರೈತರದ್ದು ಗೊತ್ತೈತ್ರಲ್ಲ ನಿಮಗೆ. ಪಾಪ ರೈತ ಅದಾನ ನಾವು ಬದುಕಿದೆವು, ಸೈನಿಕರದಾನ ನಾವು ಬದುಕಿದೆವು ಪುಣ್ಯಾತ್ಮರೇ. ಈಗಿನ ಕಾಲ ನೋಡ್ಲು, ಪಾಕಿಸ್ತಾನ ಯುದ್ಧ ನಡೆದದ, ಎಲ್ಲ ತಮ್ಮ ಜೀವವನ್ನ ಒತ್ತೆ ಇಟ್ಟು ಎಷ್ಟೋ ಜನ ಸೈನಿಕರು ಪ್ರಾಣವನ್ನ ತ್ಯಾಗ ಮಾಡ್ಯಾರ.
ನಾವು ನಮ್ಮ ಸುಖಭೋಗಗಳನ್ನೆಲ್ಲ ತ್ಯಾಗ ಮಾಡ್ಬೇಕು. ಅವ್ರು ನೋಡ್ರಿ ಆ ರೀತಿ ಬದುಕ್ತಾ ಇದಾರೆ ಸೈನಿಕರು ಪುಣ್ಯಾತ್ಮರೇ. ನೋಡ್ರಿ ಎಂತೆಂಥ ಸಣ್ಣವ್ರು ಸಣ್ಣವ್ರು ಸಾಯತ್ತಾರ. ಯಾಕೆ ಅಂತ ಒಂದು ನಮ್ಮ ದೇಶದ ಮೇಲೆ ಈಗ ಈ ಒಂದು ದೊಡ್ಡ ಒಂದು ಆತಂಕ ಬಂದದ ಪುಣ್ಯಾತ್ಮರೇ. ಅದು ಕಡಿಮೆ ಆಗತೈತೆ ಅಂದ್ರೆ ಆಗು ಮಾತು ಅಲ್ಲದ. ಯಾಕೆ ಸೈನಿಕರು ರೈತರದಾರನ್ನ ನಾವು ಇಟ್ಟು ಆರಾಮದವ. ಅದನ್ನೇ ನಮ್ಮ ಅಪ್ಪಗಳು ಅದನ್ನು ಭಾಳ ಚಂದ ಕಾರ್ಯಕ್ರಮ ಇಟ್ಕೊಂಡಾರ ನೋಡ್ರಿ. ಅವರಿಗೂ ಸನ್ಮಾನ, ರೈತರಿಗೂ ಸನ್ಮಾನ. ರೈತರಂದ್ರೆ ಈಗಿನ ಕಾಲ ಯಾರು ಮದುವೆ ಆಗವಾರ, ಅದು ಒಂದು ದೊಡ್ಡ ಸಮಸ್ಯೆ ಆಗೈತಿ. ಹೆಣ್ಣು ಯಾರು ಕೊಡುವಾರ? ನೌಕರಿ ಇರ್ಬೇಕು, ಹೊಲ ಇರ್ಬೇಕು, ಹೊಲದಾಗ ದುಡಿಯಾಕ ಹೋಗಬಾರದು ಇಲ್ರಿ. ನಾವು ಪ್ಯಾಕೇಜ್ ಇರ್ಬೇಕ್ರಿ ವರ್ಷದ್ದು. ಈಗ ಪ್ಯಾಕೇಜ್ ಅತ್ತ, ಈ ಪ್ಯಾಕೇಜ್ ಬಂದವ್ರು ಆನ್ಲೈನ್ದಾಗ ಮದುವೆ ಆಗತ್ತಾವ ನೋಡ್ರಿ. ಮತ್ತೆ ಹಂಗಾಗಬೇಡ್ರಿ. ನಮ್ಮ ಮಾರುತಿಯನ್ನ ಊಟ ಮಾಡಿದಂಗೆ ಆಗ್ತೈತಿ ವಾಟ್ಸಪ್ನ್ಯಾಗ ಎಲ್ಲ ಅದ್ರ ಮ್ಯಾಗ ಬಂದೈತಿ. ಈಗ ಅವ PSI ಮನೆಗೆ ಹೋದ್ರೆ ಅವ ರೈತ ಹೋದ ಹೋಗು ತಡ ಇಲ್ಲ, ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರಿ. ಮೊದ್ಲ PSI ಎಲ್ಲ ರೂಮ್ಗೊಂದು ತೋರಿಸಿದ, ಆ ರೂಮ ಈ ರೂಮ ಕಿಚನ್ ರೂಮ ಎಲ್ಲ ರೂಮ ತೋರ್ಸಿದ. ಇಲ್ಲಿಂದ ಏನಿಲ್ಲ ಅಂದ್ರೆ ಗೇಟ್ ತನ ಮನಿನ ಇತ್ರಿ ಅವ್ನು. ತೋರ್ಸಿದ, ತೋರಿಸ್ತಾರಲ್ಲ, ಹೋಗಿ ಬರ್ತಾನ ಹೋಗಿ ಬಾ ಅಂದವ್. ಹೋಗಿ ಬಾ ಅಂದ, ತುಸು ತುಸು ಹಾದಿ ಕಳ್ಸಾಕ ಬಂದ. ಬರು ತಡ ಇಲ್ಲ ಅಂದ. ನನ್ನ ಮನೆ ಹೆಂಗೈತೆ ಅಂದ. ನಿನ್ನ ಮನೆ ಎಲ್ಲ ಬರೋಬ್ಬರಿ ಐತಿ ಖರೆ ನಡಗಂಬ ಸರಿ ಇಲ್ಲ ಅಂದವ್. ನಡಗಂಬ ಸರಿ ಇಲ್ಲ ಅಂದವ. ಏನ್ ನಡಗಂಬ ಸರಿ ಇಲ್ಲ ಅನ್ನೋ ತಡ ಇಲ್ಲ ಅವ ಅಂತ ಇದಾನ. 5 ಮಂದಿ ಇಂಜಿನಿಯರ್ ಬಂದು ಸ್ಕೆಚ್ ಹಾಕ್ಯಾರ, ನಡಗಂಬ ಹೆಂಗ್ ಸರಿ ಇಲ್ಲ. ಮುಂದಿನ ವಾರ ನನ್ನ ಮನೆಗೆ ಬಾ ಅಂದವ. ಯಾರ್ರಿ? ರೈತ. ನನ್ನ ಮನೆಗೆ ಬಾ ಅಂದವ. ಏನ್ ನನ್ನ ಮನೆಗೆ ಬಾ ಅಂದ? ಇವು 5 ಮಂದಿನ ಇಂಜಿನಿಯರ್ ಕರೆಸಿ ಬಿಲ್ಡಿಂಗ್ ಸ್ಕ್ಯಾಚ್ ಹಾಕಿ ನಾ ಬಿಲ್ಡಿಂಗ್ ಕಟ್ಟಿದವ, ನನ್ನ ನಡಗಂಬ ಸರಿ ಇಲ್ಲ ಅಂದ. ಇವನ್ ನಡಗಂಬ ನೋಡಕ್ ಹೋಗ್ಬೇಕಂದವ. ಯಾರ್ರಿ? PSI. ಬಂದ ಬಂದ ಬರುತ್ನೇನೆ ಅಟ್ಟಲ್ಲ, ವೈನಿನ ಕರ್ಕೊಂಬ ಮಕ್ಕಳನ್ನ ಕರ್ಕೊಂಬ ಅಂದವ. ಬಂದ ಬರು ತಡ ಇಲ್ಲ ಬಂದ್ರೆ ಮನೆಗೆಲ್ಲ ಹೇಳಿ ಇಟ್ಟಿದ್ದ, ನನ್ನ ದೋಸ್ತ PSI ಬರ್ತಾನ, ಎಲ್ಲ ವ್ಯವಸ್ಥೆ ಮಾಡ್ಬೇಕು. ಗುಡಿಸ್ಲೆ ಇತ್ತು ಮುರುಕ ಕರೆ ಆತ. ಮುಂಜಾನೆ ಬರು ತಡ ಇಲ್ದ ಆತ್ರಿ. ಚಾ ಚಾ ಆಗಾನ ನಾಷ್ಟ, ನಾಷ್ಟಾಗನ ಮಧ್ಯಾಹ್ನ ಬ್ಯಾಳಿ ಹಾಕಿ ಹೋಳ್ಗಿ, ಮತ್ತೇನ್ರಿ ಹಳ್ಳಿ ಊಟ್ರಿ ಇಂದೈತ್ಲೆ ನೋಡ್ಬೇಕ್ರಿ ಹಳ್ಳಿ ಊಟ. ಮೊದ್ಲಿನ ಕಾಲದಾಗ ಬುತ್ರೊಟ್ಟಿ ಬೀರಾಕ್ ಬರ್ತೀರಿ ನೋಡ್ರಿ ಇಲ್ಲ ಮನೆ ಮನೆ, ಆ ಮನ್ಯಾಗಿನ ರೊಟ್ಟಿ ಹೋಗ್ತಿರ್ಕಿಲ್ಲ, ಬುತ್ರೊಟ್ಟಿಯನ್ನು ತಿಂತಿದ್ವು ನಾವು ಸಣ್ಣಾಗಿದ್ದಾಗ. ಯಾಕೆ ಹುಳಬಾನ ಒಂದ ಕರ್ಜಿಕಾಯಿ, ಇಟ್ಟ ಪಲ್ಯ, ಇಟ್ಟ ಹಿಂಡಿ, ಕಟ್ಟಕ್ ಸಜ್ಜಿ ರೊಟ್ಟಿ, ಏನು ಬಾಯಾಸನ ಆಗ್ತಿತ್ತಂದ್ರೆ ನೀವು ಹೀಗೆಲ್ಲ ಹೋಗ್ಯಾವ. ಈಗ ನಾವು ರೊಟ್ಟಿ ಮಾಡಕ್ಕೆ ಬರೋದಿಲ್ಲ, ಹಿಂಗೆ ನಾತ್ತಾರ ಅವ್ರು ಹಿಟ್ಟು. ಹೆಂಗೆ ನಾತ್ತಾರ್ರಿ? ಅಟ್ಟ ಅಲ್ಲ, ರೊಟ್ಟಿ ಮಾಡಕ್ಕೆ ಹಚ್ಚಿರ ತವ್ರ ಮನೆಗೆ ಫೋನ್ ಹಚ್ಚತ್ತಾರ ಈಗ ಹೆಣ್ಮಕ್ಳು. ಏನು ಮಾಡೋರ? ಹೋಟೆಲ್ಗೆ ಹೋಗೋರು ಅಂತೀವ್ರ. ಯವ್ವ ಇವ್ರು ಒಂದು ಮೊಬೈಲ್ ಕುಣಿಸಿ ಕೊಟ್ಟಿರ್ತಾರೆ ಮೊದಲ, ನೀ ಏನಾರ ತ್ರಾಸಾರ ನನಗೆ ಹೇಳ ಅನ್ನೋ ತಡ, ಯಾವ ನಂಗೆ ರೊಟ್ಟಿ ಮಾಡಕ್ಕೆ ಹಚ್ಚಾರ ನೋಡ್ರಿ ಹೆಂಗೆ ಬಂದೈತಿ ಕಾಲ. ಆಗಿಲ್ಲ, ಬೆಳಿಗ್ಗೆ ಎದ್ದ ಜ್ವಾಳ ಬೀಸಿ ರೊಟ್ಟಿ ಮಾಡಾಕತ್ರ ಬಾರ ಒಂದ್ರ ತನ ಹೆಣ್ಮಕ್ಳು ಉಸ್ಸತ್ತಿರ್ಕಿಲ್ಲ. ಈಗಿನವ್ರು ಏನ್ರಿ ಶೀರ್ ವಜ್ಜೆ ಹಾಕತ್ತಾವ್ರಿ, ಅಂಗಿ ಹಾಕೊಳತ್ತಾವು, ಶೀರ್ ವಜ್ಜೆ ಆಗತ್ತಾವ. ಈಗ ಮೊದ್ಲಿನ ಕಾಲದಾಗ 18 ಮೊಳ ಸೀರೆ ಉಟ್ಕೊಂಡ್, ಹನಿ ಮ್ಯಾಗ ವಿಭೂತಿ ಕುಕುಮ ಹಚ್ಕೊಂಡ್, ತಾಮ್ರ ಕೊಡ ಬಗಲಾಗ ಒಂದು, ಹೆಗಲ್ ಮ್ಯಾಗ ಒಂದು, ತಲಿ ಮ್ಯಾಗ ಒಂದು ತಗೊಂಡ್ ಬಂದ್ರೆ ಹೇಮರೆಡ್ಡಿ ಮಲ್ಲಂ ಬಂದಂಗ ಆಗ್ತಿತ್ತು, ಬಂದಂಗ ಆಗ್ತಿತ್ತಿಲ್ರಿ. ಈಗ ಇಟ್ಟು ತಿತ್ತಾವ ಕೋಳಿ ಹಂಗ ಜೋತಾಡಕ ಇಡುದು. ಮದುವೆ ಆಗುತ್ತಡ ಉಣ್ಣುದು ಪ್ಯಾಷನ್ ಬಂದೈತೆ ಅಲ್ಲ ನಮ್ಮನ್ನ ಕರೆನರ್ ಮತ್ತದ. ಅವ್ರು ಹೆಂಗಾರ ಉಂತಾರೋ ಹೆಂಗಾರ ಬದುಕ್ಯಾರ ಎಂಬಲ್ಲ. ನಮ್ಗಂತೂ ಎರಡು ರೊಟ್ಟಿ ಬೇಕ್ರಿಪ್ಪ. ಇಟ್ಟಿಟ್ಟು ಉಂತಾವ್ರೆ ಹಿಂಗೆ ಜೋತಾಡ್ತಾವ. ಏನು ಆತ ಮದ್ವೆ ಮಾಡಿ ಕೊಡ್ತಾರ, ಕೊಡು ತಡ ಇಲ್ಲ ಆತ, ಒಂದೆರಡು ಹಾಕು ತಡ ಇಲ್ಲ, ಅವು ಶೀರೆ ವಜ್ಜೆ ಆಗ್ತಾವ. ಮೊದ್ಲಿನ ಕಾಲದಾಗ 20 20 ಹಡದ್ರೆ ಹೆಂಗಿರ್ತೀರಿ ಹೆಣ್ಮಕ್ಳು, ಹೆಂಗಿರ್ತೀರಿವ? ಈಗ ಇಲ್ರಿ, ಬೆಡ್ ರೆಸ್ಟನ ಲಗೇಜ್ ಅವಕ್ಕ. ಹೆಂಗಾಗ್ಯದ ನಮ್ಮ ಪರಿಸ್ಥಿತಿ ಪುಣ್ಯಾತ್ಮರೇ? ಪರಿಶ್ರಮ ಇಲ್ಲ ನಮ್ಮಲ್ಲಿ, ಸಾತ್ವಿಕತೆ ಇಲ್ಲ, ಸಹನತೆ ಇಲ್ಲ, ತಡ್ಕೊಳ್ಳೋ ಶಕ್ತಿ ಇಲ್ಲ. ನಮ್ಮ ತಾಳಿ ಯಾಕೆ ಕಟ್ತಾರಂದ್ರೆ ನೀವು ಚಂದಕ ತಾಳಿ ಯಾಕೆ ಕಟ್ತಾರು? ತಾಳಿ ಎಲ್ತನ ತಾಳಿ? ಕುತ್ತಿಗೆತನ ಬರುತನ ತಾಳಿ. ಎರಡೆರಡು ಕಟ್ತಾರೋ ಒಂದೊಂದು ಕಟ್ತಾರೋ? ಅದೊಂದು ದೊಡ್ಡ ಸಮಸ್ಯೆ ಆಗೈತ್ರಿ. ಈಗ ಎರಡೆರಡು ಬಂದವ್ರು ಏನವ ತಾಳಿ? ಹೋದಾಗ ಬಂದಾಗ ಒಂದತ್ತ, ಮನ್ಯಾಗಿದ್ದಾಗ ಒಂದತ್ತ. ಶಿವ ಏನಮ್ಮ, ಎಲ್ಲಿ ಓದೈತ್ರಿ ಧರ್ಮ? ಎಲ್ಲಿ ಓದೈತ್ರಿ? ಹೋದಾಗ ಬಂದಾಗ ನಮ್ಮ ಅಪ್ಪಗಳು ಬೇರೆ ಇರ್ತಾರೆ, ಮನ್ಯಾಗಿದ್ದಾಗ ಬೇರೆ ಇರ್ತಾರೆ. ಇನ್ನೂ ಬೋರ್ಮಾಳ ಎರಡು ಹಾಕೋರಿ, ಎಕ್ಸರ್ ಎರಡು ಹಾಕೋರಿ, ತಾಳಿ ಒಂದೇ ಇರ್ಬೇಕು ಪುಣ್ಯಾತ್ಮರೇ. ಅದು ನಮ್ಮ ಧರ್ಮ, ಅದು ನಮ್ಮ ಧರ್ಮ. ನಾವು ಏನು ಮಾಡತ್ತವಂದ್ರೆ ನಮ್ಮ ಧರ್ಮ ಬಿಟ್ಟು ಎದ್ದು ನಿಂತಿದ್ದವು ಪುಣ್ಯಾತ್ಮರೇ. ಸುಖ ಆಗಂದ್ರೆ ಹೆಂಗಾಗಬೇಕ್ರಿ? ಒಂದೇ ಇರ್ಬೇಕು ತಾಳಿ. ನಂದು ಇದೊಂದು ನನ್ನ ಎಲ್ಲಿ ಎಲ್ಲಿ ಹೋದಲ್ಲೆಲ್ಲ ಇದನ್ನ ಹೇಳತ್ತಂದ್ರೆ ಕರೆ ಅಡ್ಡಾಡ್ ಹಾಕೊಂಡು ನನ್ನ ಎದುರಿಗೆ ಬರ್ತಾರೆ, ಏನು ಮಾಡುದ? ಅದಕ್ಕಾಗಿ ಅವ್ರು ಏನ್ ಮಾಡ್ತಾ ಇದಾರಂದ್ರ ಹಳ್ಳಿಯಲ್ಲಿ ಒಂದು ಸಂಸ್ಕಾರ ಉಳ್ದದ. ನಮ್ಮ ತಾಯಂದಿರು ನಾವು ಏನ್ ಮಾಡ್ಬೇಕಾಗ್ಯದ ಅಂದ್ರೆ ನಾವು ಸಂಸ್ಕಾರ ಉಳ್ಳವರಾಗಬೇಕಾಗ್ಯದ. ಮಕ್ಕಳಿಗೆ ಸಂಸ್ಕಾರ ಬರ್ತದ. ಹಳ್ಳಿ ವಾತಾವರಣ ಭಾಳ ಒಳ್ಳೇದು ಇರ್ತದ. ಅವ PSI ಏನ್ ಮಾಡಿದ ಅಂದ್ರೆ ಕರ್ಕೊಂಡ್ ಬಂದ. ಎಲ್ಲಿ ಕರ್ಕೊಂಡ್ ಬಂದ? ಅವ ಏನ್ ರೈತ ಇಲ್ಲ, ಅವನ ಮನೆಗೆ ಕರ್ಕೊಂಡ್ ಬಂದ. ಬರುವ ತಡ ಇಲ್ಲ, ಪಾಪ ಹೆಂಡತಿ ಚರಗಿ ತಗೊಂಡ ಅತಿಥಿ ದೇವೋ ಭವ. ಏನು ಸಂಸ್ಕಾರ ನಮ್ಮದ. ನೀರು ತುಂಬಿ ಕೊಟ್ಲು, ಚಹಾ ಮಾಡ್ಲು, ಅಷ್ಟೆಲ್ಲ ನಾಷ್ಟ ಆಯಿತು. ನಾವು ಹೋಗ್ತೇವೆ ಅಂದ್ರೆ ಅವ್ರು ಇಲ್ಲ, ಒಂದು ಜರ ಹೊಲ ಅದು ನೋಡಿ ಬರ್ರಿ ಅಂದ್ರೆ ಅವ್ರು. ಹೊಲ ನೋಡಿ ಬರೋಳಗಾಗಿ ಬ್ಯಾಳಿ ಹಾಕಿ ಹೋಳ್ಗೆ ಮಾಡಿ ಮಧ್ಯಾಹ್ನ 1:30ಗೆ ಊಟ ಹೋಗುತ್ನೆ ನೋಡಿಲ್ಲ. ನಮ್ಮ ಹೆಣ್ಮಕ್ಳು ಅರಿಶಿನ ಕುಂಕುಮ ಕೊಡ್ತೇರಿ ನೋಡಿಲ್ಲ. ಹಳ್ಳ್ಯಾಗ ಭಾಳ ಪದ್ಧತಿ ಚಂದ ಐತ್ರಿ, ಸಿಟ್ಯಾಗಿಲ್ಲ. ಅವಾಗ ಅವ್ರ ಮನ್ಯಾಗ ಅರಿಶಿನ ಕುಂಕುಮ ಅಲ್ಲ, ದೇವ್ರ ಜಗಲೇ ಇರುದಿಲ್ಲ. ಏನು ಮಾಡೋರ? ಹಿಂಗೂ ಸಂಸ್ಕಾರ ಅದಾವ.
ಅದಕ್ಕಾಗಿ ಏನಾಯ್ತು, ಮಧ್ಯಾಹ್ನ ಎಲ್ಲ ಆಯ್ತು, ಬಾಗಿನ ಕೊಡ್ತಾ ಇದಾರೆ ಆಕೆಗೆ, ಸೀರಿ ಜಂಪರ್ ಎಲ್ಲ ಕೊಟ್ರು, ಕೂಸಿನ ಕೈಯಾಗ ಎಟ್ಟಿದ್ದಟ್ಟು ರೊಕ್ಕ ಕೊಟ್ರು. ಕೊಟ್ಟದಿಂದ ದೋಸ್ತ ಕಳ್ಸಾಕ್ ಬರ್ತಾ ಇದ್ದಾನೆ. ಯಾರಿಗೆ? PSIಗೆ, PSI ಹೆಂಡತಿಗೆ. ಆಗಂತ ಇದ್ದಾನೆ, ನಿನ್ನ ನಡಗಂಬ ಹೆಂಗಿತ್ತು, ನನ್ನ ನಡಗಂಬ ಹೆಂಗೈತ್ ನೋಡು ಅಂತ. ಇದ ಸಂಸ್ಕಾರ ಪುಣ್ಯಾತ್ಮರೇ. ಹಳ್ಳಿಗೂ ಮತ್ತು ಪಟ್ಟಣಕ್ಕೂ ಇರುವ ವ್ಯತ್ಯಾಸ ಇದೆ ಅದ. ಹಳ್ಳಿಯಲ್ಲಿ ಹೋದ್ರೆ ಹಸದಾರಿಗೆ ಒಂದು ರೊಟ್ಟಿ ಕೊಡ್ತಾ ಇದ್ದಾರೆ, ಸಿಟ್ಯಾಗ ಹೊರ ಬಾಗಿಲ ಹಾಕೊಂಡು ಒಳಗೆ ಕೂತಿರ್ತಾರೆ, ಬೋರ್ಡ್ ಬರೆದಿರ್ತಾರೆ, ಏನ್ರಿ, ನಾಯಿಗಳು ಇರುತ್ತವೆ ಎಚ್ಚರಿಕೆ. ಆ ಒಳಗಿದ್ದದ್ದು ಎಲ್ಲ ಏನ್ರವ? ಟೇಮ್ ಟೇಮ್. ನಾ ಏನು ಭಾಳ ಹೇಳೋದಿಲ್ಲ. ಹಳ್ಳಿಯ ಊಟ, ಹಳ್ಳಿಯ ನೋಟ ಭಾಳ ಚಂದ ಪುಣ್ಯಾತ್ಮರೇ. ಯಾಕಂದ್ರೆ ಹೇಳ್ರಲ್ಲ, ಎಂಥ ದೃಷ್ಟಿ ಇರ್ಬೇಕು ನಮ್ದು ಅನ್ನೋದು. ನಂಗೆ ಭಾಳ ಹಿಡಿಸ್ತವ್ರ ಪ್ರವಚನ. ಯಾಕೆ ಅಂಬಲ್ಲ, ನಾವು ಇನ್ನೊಬ್ರದ್ರು ಇನ್ನೊಬ್ರು ಹುಳುಕ ಹುಡುಕ ಹಾಕೊಂಡು ನಮ್ಮ ಹುಳುಕ ನಮಗೆ ಕಾಣುವಲ್ಲು. ಅದಕ್ಕಾಗಿ ಬಸವಣ್ಣಪ್ಪ ನಾವು ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂದಂಗೆ ಆಧ್ಯಾತ್ಮ ಅನ್ನತಕ್ಕಂಥದ್ದು ಬೇರೆ ಅವರಿಗೆಲ್ಲ ಪುಣ್ಯಾತ್ಮರೇ. ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದಂಗೆ ಉದ್ಧರೇದ ಆತ್ಮಾನಾತ್ಮಾನಂ ಆತ್ಮಾನಂ ವಸಾದಯೇತ್ ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪುರಾತ್ಮನ ಅಂದಂಗೆ ಈ ಆಧ್ಯಾತ್ಮ ಈ ಕಾರ್ಯಕ್ರಮ ನಮ್ಮ ಸಲುವಾಗಿದೆ ಪುಣ್ಯಾತ್ಮರೇ. ಟೈಮ್ ಭಾಳ ಆಗ್ಯದ, ಇನ್ನು ಹಳ್ಳಿ ಊಟ ಅನ್ನತಕ್ಕಂಥದ್ದು ಬುತ್ತಿಗಳು ಬಂದಿದಾವ. ಎಲ್ಲ ತಾಯಂದಿರು ಶಾಂತ ರೀತಿಯಿಂದ ಇದೇ ರೀತಿಯಾಗಿ ಇನ್ನು 3 ದಿವಸ ಕಾರ್ಯಕ್ರಮ ಐತಿ. ನಾಳೆ ಅಂತೂ ನಿಮ್ದ ಕಾರ್ಯಕ್ರಮ ಏನ್ರಿ, ತವರಿನ ಉಡುಗೊರೆ. ನಾನು ನಂಬರ್ ಹಚ್ಚಕ್ಕಿದ ನಾಳೆ ನಂದ ಫಸ್ಟ್ ಬರ್ತಾರೇನು ಎಲ್ಲರೂ? ಎಲ್ಲರೂ ಏನು ಮಾಡ್ರಿ, ತವರಿನ ಉಡುಗೊರೆ ಕಾರ್ಯಕ್ರಮ ವಹಿಸ್ರಿ. ಈ ಹಳ್ಳಿಯ ಊಟ ಇದೇನ್ರಿ, ಇದ ನೋಟ. ಮತ್ತೆ ಎಲ್ಲರೂ ಹೆಂಗೆ ಕೂತಾರ ನೋಡಲ್ಲ, ಕೈಲಾಸ ಅನುಭವ ಮಂಟಪವನ್ನು ನಾವು ಯಾರೂ ನೋಡಿಲ್ಲ ಪುಣ್ಯಾತ್ಮರೇ. ಈಗ ನೀವೆಲ್ಲ ಜಂಗಮ ಸ್ವರೂಪಿಗಳು, ನೀವೆಲ್ಲ ಏನ್ರಿ ಜಂಗಮ ಸ್ವರೂಪಿಗಳು. ಕೈಲಾಸ ಅನ್ನು ಬ್ಯಾರೆ ಇಲ್ಲ, ಇಲ್ಲೇ ಬಂದದ. ಇವರೆಲ್ಲ ಏನ್ರಿ ಭಗವಂತನ ಸ್ವರೂಪಿಗಳು. ಇದೇ ಕೈಲಾಸ. ಮತ್ತ ಕೈಲಾಸ ಅನ್ನತಕ್ಕಂಥದ್ದು ಬೇರೆ ಹುಡುಕಾಡಕ್ ಹೋಗಬೇಡ್ರಿ. ಇಂಥ ಒಂದು ಕೈಲಾಸದಲ್ಲಿ ನಾವು ಭಾಗವಹಿಸಿದೇವು ಅಂದ್ರೆ ನಮ್ಮಂಥ ಪುಣ್ಯವಂತರು ಯಾರಿಲ್ಲ. ಈ ರೀತಿಯಾಗಿ ಕಾರ್ಯಕ್ರಮ ನಡೀತಾ ಹೋಗ್ಲಿ. ಇದರಲ್ಲಿ ಭಾಗವಹಿಸತಕ್ಕಂಥ ಸದ್ಬುದ್ಧಿಯನ್ನು ಗುರುನಾಥ ಎಲ್ಲರಿಗೂ ಕೊಡ್ಲಿ ಅಂತ ಹೇಳ್ತಾ ನನ್ನ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.